ಯಾತ್ರಾಸ್ಥಳ ಬಳೆ ಪದ್ಮಾವತಿ ಒಡಂಬೈಲು. ಬದುಕಿನಲ್ಲಿ ಕಷ್ಟ ಸಂಕಷ್ಟಗಳು ಬಂದಾಗ ಎಲ್ಲಿ ಕಷ್ಟಗಳನ್ನು ನೀಗಿಸು ಎಂದು, ಎಲ್ಲ ಕಷ್ಟಗಳನ್ನು ನೀಗಿಸು ಎಂದು ಕೋರುತ್ತೇವೆ. ಅವುಗಳನ್ನು ಎದುರಿಸುವ ಶಕ್ತಿ ಕೊಡು ಎಂದು ಸಹ ದೇವಿಯಲ್ಲಿ ಬೇಡುತ್ತೇವೆ. ಇಂದಿಗೂ ನೂರಾರು ದೇಗುಲಗಳು ಶಕ್ತಿಯ ಪೀಠಗಳಾಗಿ ನೆಲೆ ನಿಂತಿವೆ. ಅದನ್ನು ಅದಮ್ಯ ಶಕ್ತಿಗಳು. ಅಂತಹ ದೇವಿ ನಗರದ ಗಿಜುಗುಟ್ಟುವ ವಾತಾವರಣದಿಂದ ದೂರವಿರುವ ಮತ್ತು ದೂರದ ದಟ್ಟ ಕಾನನದಲ್ಲಿರುವ ಇಲ್ಲಿಯೇ ನೆಲೆಸಿರುವ ದೇವಿ ದಿವ್ಯ ಕ್ಷೇತ್ರವು ಮತ್ತು ಅಸಾಧಾರಣ ಪವಾಡಗಳಿಂದ ಕೂಡಿರುವಂತಹ ಪುಣ್ಯಕ್ಷೇತ್ರವೇ ಒಡಂಬಯಲು ಬಳೆ ಪದ್ಮಾವತಿ. ಇಲ್ಲಿ ನೆಲೆಸಿರುವ ಪದ್ಮಾವತಿ ದೇವಿಯು ಜೈನ ಧರ್ಮದ ಆರಾಧ್ಯ ದೈವ. ಆದರೂ ಸಹ ಎಲ್ಲ ಧರ್ಮದ ಜನರು ಈ ದೇವಿಗೆ ಭಕ್ತಿಯಿಂದ ಸೇವೆ ಮಾಡಲು ಬರುತ್ತಾರೆ. ಅಪಾರ ಶಕ್ತಿಯನ್ನು ಹೊಂದಿರುವ ಈ ದೇವಿಗೆ ಹಸಿರು ಬಳೆಗಳು ಹರಕೆ ಹೊತ್ತರೆ ಸಾಕು, ಭಕ್ತಾದಿಗಳ ಎಲ್ಲ ಬೇಡಿಕೆಗಳನ್ನು ನೆರವೇರಿಸುತ್ತಾಳೆಂದು ಭಕ್ತರ ಅಚಲ ನಂಬಿಕೆಯಾಗಿದೆ. ಅಲ್ಲದೆ ಈ ಕ್ಷೇತ್ರವು ಸರ್ವ ಸರ್ಪಗಳ ದೋಷ ನಿವಾರಣಾ ಕ್ಷೇತ್ರವೂ ಆಗಿದೆ. ಈ ಪರಮ ಪುಣ್ಯಕ್ಷೇತ್ರವೇ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ವಿಶ್ವವಿಖ್ಯಾತ ಜೋಗ್ ಜಲಪಾತದಿಂದ ಕೇವಲ 12 ಕಿಲೋಮೀಟರ್ ಅಂತರದಲ್ಲಿ ನೆಲೆಸಿದ್ದಾಳೆ. ಒಡನಬಯಲು ಪದ್ಮಾವತಿ ದೇವಾಲಯ. ಶರಾವತಿಯ ನದಿಯ ತಟದಲ್ಲಿರುವ ಪದ್ಮಾವತಿಯು ಒಂದು ಪಾರ್ಶ್ವನಾಥ ಬಸದಿಯಾಗಿದ್ದು, ಇಲ್ಲಿ ಪದ್ಮಾಸನ ಭಂಗಿಯಲ್ಲಿ ಪಾರ್ಶ್ವನಾಥ ತೀರ್ಥಂಕರರು ಮತ್ತು ಪದ್ಮಾವತಿ ದೇವಿಯನ್ನು ಇಲ್ಲಿ ಆರಾಧಿಸಲಾಗುತ್ತದೆ. ಜೈನ ಧರ್ಮದ ಪ್ರಕಾರ ಪದ್ಮಾವತಿಯು 23ನೇ ತೀರ್ಥಂಕರರ ಪಾರ್ಶ್ವನಾಥರ ಯಕ್ಷಿಯಾಗಿದ್ದಾಳೆ. ಬಹಳ ಶಕ್ತಿ ದೇವತೆಯಾಗಿದ್ದು ಅಪಾರ ಭಕ್ತರನ್ನು ಹೊಂದಿದ್ದಾಳೆ. ದೇವಿಯ ವಿಶೇಷತೆ ಏನೆಂದರೆ ಹುತ್ತದಲ್ಲಿ ನೆಲೆಸಿ ಭಕ್ತರನ್ನು ಸಲಹುತ್ತಾ ಇದ್ದಾಳೆ. ಈ ರೀತಿಯ ಮೂಲತಃ ಹೆಬ್ಬೈಲು ಎಂಬ ಗ್ರಾಮದಲ್ಲಿ ನೆಲೆಸಿದ್ದಳು. ಈ ಹೆಬ್ಬೈಲು ಗ್ರಾಮವು ಲಿಂಗನಮಕ್ಕಿ ಅಣೆಕಟ್ಟಿನಲ್ಲಿ ಜಲಾವೃತವಾಗಿದೆ. ಈ ಹೆಬ್ಬೈಲಿನಲ್ಲಿ ನೆಲೆಸಿದ್ದ ಪದ್ಮಾವತಿ ದೇವಿಯನ್ನು ಹುತ್ತವೊಂದು ಸುತ್ತುವರೆದಿತ್ತು. ಆಗಿನ ಸರ್ಕಾರವು ಲಿಂಗನಮಕ್ಕಿ ಅಣೆಕಟ್ಟಿನ ಸಲುವಾಗಿ ಹೆಬ್ಬೈಲಿನಲ್ಲಿ ನೆಲೆಸಿದ್ದ ಜನಗಳಿಗೆ ಸ್ಥಳಾಂತರವಾಗಲು ಹೇಳುತ್ತಾರೆ. ಆಗ ಈ ದೇವಿಯನ್ನು ಪೂಜಿಸುತ್ತಿದ್ದ ವಂಶಸ್ಥರು ಒಡನಬಯಲಿಗೆ ಸ್ಥಳಾಂತರಗೊಳ್ಳುತ್ತಾರೆ. ಆ ಸಮಯದಲ್ಲಿ ಹುತ್ತದೊಳಗಿದ್ದ ಪದ್ಮಾವತಿಯ ಕಲ್ಲಿನ ಮೂರ್ತಿಯನ್ನು ತೆಗೆದುಕೊಂಡು ಸ್ವಲ್ಪ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಒಡಲ ಬಯಲಿಗೆ ಬರುತ್ತಾರೆ ಮತ್ತು ಅಲ್ಲಿ ಆ ದೇವಿಯನ್ನು ಇಡುತ್ತಾರೆ. ಆಶ್ಚರ್ಯ ವಿಶೇಷತೆ ಎಂದರೆ ಆ ಮೂರ್ತಿಯನ್ನು ಇಟ್ಟ ಜಾಗದಲ್ಲಿ ಹುತ್ತ ಬೆಳೆಯುತ್ತದೆ. 12 ಅಡಿ ಎತ್ತರದ ಹುತ್ತ ದೇವಿಯ ಸುತ್ತ ಸುತ್ತುವರೆದಿದೆ. ಈ ಹೊತ್ತಿನಲ್ಲಿ ಭಕ್ತಾದಿಗಳು ಅರ್ಪಿಸಿರುವ ಹಸಿರು ಬಳೆಗಳಿಂದ ಅಲಂಕರಿಸುತ್ತಾರೆ. ಭಕ್ತಾದಿಗಳಿಗೆ ಈ ಹುತ್ತದ ಮಣ್ಣನ್ನು ಪ್ರಸಾದವಾಗಿ ನೀಡುತ್ತಾರೆ. ಈ ಪ್ರಸಾದದಿಂದ ಸಕಲ ಚರ್ಮ ವ್ಯಾಧಿಗಳು ಪರಿಹಾರವಾಗುತ್ತೆಂದು ಭಕ್ತರ ಅಚಲ ನಂಬಿಕೆಯಾಗಿದೆ. ಈ ದೇವಿಗೆ ಬಳೆಗಳೆಂದರೆ ಬಹಳ ಇಷ್ಟ. ಆದ್ದರಿಂದಲೇ ಈ ದೇವಿಗೆ ಬಳೆ ಸಮರ್ಪಣೆ ಮಾಡುತ್ತಾರೆ ಹಾಗೂ ಬಳೆ ಪದ್ಮಾವತಿ ಎಂದು ಕರೆಯುತ್ತಾರೆ. ಬಳೆ ಸಮರ್ಪಣೆ ಮಾಡುತ್ತಾ ತಮ್ಮ ಹರಕೆಯ ರೂಪದಲ್ಲಿ ಭಕ್ತಾದಿಗಳನ್ನು ಹರಸುತ್ತಾಳೆ. ಹಸಿರು ಬಳೆ, ಹಸಿರು ಸೀರೆ, ಸಕ್ಕರೆ, ಹೂವು, ಅರಿಶಿಣ, ಕುಂಕುಮ ಭಕ್ತಾದಿಗಳು ದೇವಿಗೆ ನೀಡುತ್ತಾರೆ. ಭಕ್ತಾದಿಗಳು ತಮ್ಮ ಶಕ್ತಿಗೆ ಅನುಸಾರವಾಗಿ 108 ಬಳೆ, 1008 ಬಳೆ, 5008 ಬಳೆ, 10,008 ಬಳೆ ಅಥವಾ ಅವರ ತೂಕದಷ್ಟು ಬಳೆಯನ್ನು ದೇವಿಗೆ ಅರ್ಪಿಸುವುದ ಹಾಗೆ ಹರಕೆ ಕಟ್ಟಿಕೊಳ್ಳುತ್ತಾರೆ. ಮದುವೆಯಾಗದ ಯುವತಿಯರು ಒಡದ ಬಯಲು ಪದ್ಮಾವತಿಯ ದರ್ಶನ ಪಡೆದು ದೇವಿಗೆ ತೊಡಿಸಿದ ಹಸಿರು ಬಳೆಗಳನ್ನು ಪ್ರಸಾದ ರೂಪದಲ್ಲಿ ಪಡೆದುಕೊಂಡು ಅದನ್ನು ಧರಿಸಿದರೆ ಬೇಗ ವಿವಾಹವಾಗುತ್ತದೆ ಎಂದು ನಂಬಿದ್ದಾರೆ. ದೇವಿಗೆ ತುಲಾಭಾರ ಸೇವೆಯೂ ಇಲ್ಲಿ ನಡೆಸಬಹುದು. ಮತ್ತೊಂದು ವಿಶೇಷತೆ ಎಂದರೆ 7 ಅಡಿ 7 ಇಂಚು ಎತ್ತರ ಮತ್ತು 7 ಹೆಡೆಗಳುಳ್ಳ 77 ಕ್ವಿಂಟಾಲ್ ತೂಕ ಹೊಂದಿರುವ ಶ್ರೀ ನಾಗದೇವತೆಯ ಪ್ರತಿಷ್ಠಾಪನೆ ಇದೆ. ಯಾವ ವ್ಯಕ್ತಿಗೆ ನಾಗದೋಷವಿದೆಯೋ ಅವರು ಒಡಲಬಯಲಿನಲ್ಲಿ ಶ್ರೀ ಮುಕ್ತಿನಾಗರ ಮಂದಿರಕ್ಕೆ ಬಂದು ನಾಗದೇವತೆಗೆ 108 ಬಾರಿ ಪ್ರದಕ್ಷಿಣೆ ಮಾಡಿ ತಾವೇ ಸ್ವತಃ ಮುಕ್ತನಾಗ ದೇವತೆಗೆ ಹಾಲಿನಿಂದ ಅಭಿಷೇಕ ಮಾಡಿದರೆ ಸಕಲ ಸರ್ಪ ದೋಷ ನಿವಾರಣೆಯಾಗುತ್ತದೆಂಬ ನಂಬಿಕೆ ಭಕ್ತಾದಿಗಳಿಗೆ ಇದೆ. ಒಡಲಬಯಲಿನ ನಾಗರವು ಇಡೀ ಸಾಗರ ತಾಲೂಕಿನಲ್ಲೇ ಎತ್ತರ ನಾಗದೇವತೆ ಎಂದು ಖ್ಯಾತಿಯನ್ನು ಗಳಿಸಿದೆ. ಇಲ್ಲದೆ ಇಲ್ಲಿಗೆ ಬಂದ ಭಕ್ತಾದಿಗಳಿಗೆ ವಸತಿ ಸೌಕರ್ಯ, ಊಟದ ವ್ಯವಸ್ಥೆಯೂ ಇದೆ. ಬೆಳಗಿನ ತಿಂಡಿಯೂ ಇದೆ. ರಾತ್ರಿ ದೇವಿಯ ಪ್ರಸಾದವೂ ದೊರಕುತ್ತದೆ. ಕಂಗೊಳಿಸುವ ವನಸಿರಿ ಮಧ್ಯೆ ಇರುವ ಬಳೆ ಪದ್ಮಾವತಿಯು 500 ವರ್ಷಗಳ ಹಿಂದಿನಿಂದಲೂ ಇತಿಹಾಸ ಇರುವ ಶಕ್ತಿ ಕೇಂದ್ರವಾಗಿದೆ. ಇವಳಿಗೆ ಬಳೆ ಹರಕೆ ರೂಪದಲ್ಲಿ ಕೊಡುವುದರಿಂದ ಬಳೆ ಪದ್ಮಾವತಿ ಎಂದೇ ಭಕ್ತರು ಕರೆಯುತ್ತಾರೆ.
ಇನ್ನೊಂದು ವಿಶೇಷತೆ ಎಂದರೆ ಎಲ್ಲ ಕಡೆ ನವಗ್ರಹಗಳು ಪ್ರತ್ಯೇಕವಾಗಿದ್ದರೆ ಇಲ್ಲಿ ಒಂದೇ ಗೋಳಾಕೃತಿಯಲ್ಲಿ 9 ನವಗ್ರಹಗಳನ್ನು ಕೆತ್ತಿದ್ದಾರೆ. ಗೋಳದ ಮೇಲೆ ಅಭಿಷೇಕ ಮಾಡಿದರೆ ಅದು ಒಂದೇ ಸಮಯದಲ್ಲಿ 9 ನವಗ್ರಹಗಳಿಗೂ ಅಭಿಷೇಕ ಇಳಿದು ಬರುತ್ತದೆ. ಇಂತಹ ವಿಶೇಷತೆ ಎಲ್ಲಿಯೂ ಇಲ್ಲ, ಇಲ್ಲಿಯೇ ಇರುವುದು. ನೆಲದಿಂದ 12 ಅಡಿ ಎತ್ತರವಿರುವ ಹುತ್ತದ ಬಳೆ ಪದ್ಮಾವತಿಗೆ ಸುತ್ತಲೂ ಕಟ್ಟೆ ಕಟ್ಟಿದ್ದಾರೆ. ದೇವಿ ನೆಲೆಸಿದ ಶಕ್ತಿಭರಿತ ಹುತ್ತದ ಮಣ್ಣನ್ನು ಭಕ್ತರಿಗೆ ಪ್ರಸಾದ ರೂಪದಲ್ಲಿ ನೀಡುತ್ತಾರೆ. ದೇವಿ ನೆಲೆಸಿರುವ ಗುಡಿಗೆ ಚತುರ್ಮುಖ ಬಾಗಿಲುಗಳಿವೆ. ದೇವಿಗೆ 10 ವರ್ಷಗಳ ಹಿಂದೆ 4 ಕಡೆ ಕಟ್ಟಿದ ಗೋಡೆ ಇತ್ತು. ಒಂದು ಬೆಳಗಿನ ಜಾವ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮದ 4 ದಿಕ್ಕಿನ ಭಾಗದಿಂದ ಗೋಡೆ ಒಡೆದು ಮಣ್ಣಿನ ರಾಶಿ ಬಿದ್ದಿತಂತೆ. ಆದರೆ ಅಮ್ಮನವರು ನೆಲೆಸಿರುವ ಹುತ್ತಕ್ಕೆ ಯಾವ ತೊಂದರೆಯೂ ಆಗದೆ ಒಂದು ಮಣ್ಣಿನ ಹೆಂಟೆಯೂ ಬಿದ್ದಿರಲಿಲ್ಲ. ಎಲ್ಲವೂ ಗುಡಿಯ ಹೊರಭಾಗಕ್ಕೆ ಮಣ್ಣಿನ ರಾಶಿ ಬಿದ್ದಿತಂತೆ. ತದನಂತರ ಅಲ್ಲಿಯ ಧರ್ಮದರ್ಶಿಗಳ ಮೈಮೇಲೆ ದೇವಿ ಬಂದು ಗರ್ಭಗುಡಿಯ 4 ದಿಕ್ಕಿಗೂ ನನ್ನ ಪ್ರಭಾವ ಭಕ್ತರ ಮೇಲಿರುತ್ತದೆ, ಆದ್ದರಿಂದ 4 ದಿಕ್ಕಿಗೂ ಬಾಗಿಲು ಇಡಬೇಕೆಂದು ಅಪ್ಪಣೆಯಾಯಿತಂತೆ. ಅದರಂತೆ ದೇವಿಯ ಸುತ್ತಲೂ ಕಟ್ಟೆ ಕಟ್ಟಿ 4 ದಿಕ್ಕಿಗೂ 4 ಪೀಠಗಳನ್ನು ಸ್ಥಾಪಿಸಿದ್ದಾರೆ. ಗರ್ಭಗುಡಿಗೆ 4 ದ್ವಾರಗಳನ್ನು ಮಾಡಿದ್ದಾರೆ. ಪ್ರದಕ್ಷಿಣೆ ಬರುವಾಗ 4 ದಿಕ್ಕಿನಲ್ಲಿಯೂ ದೇವಿಯ ಪ್ರಭಾವ ಬೀರುತ್ತಿದ್ದಾಳೆ. ಮತ್ತು ಇಲ್ಲಿ ಭೂತರಾಜನ ಗುಡಿಯೂ ಇದೆ. ತೊಂದರೆ ಇದ್ದವರು ಹರಕೆ ಮಾಡಿಕೊಂಡು ಪರಿಹಾರವಾದ ಮೇಲೆ ಭೂತಳರಾಜನಿಗೆ ತ್ರಿಶೂಲವನ್ನು ಸಲ್ಲಿಸುತ್ತಾರೆ. ಈ ಭೂತರಾಜ ಕ್ಷೇತ್ರ ರಕ್ಷಣೆ ಮಾಡುತ್ತಿದ್ದಾನೆ. ಈ ಭೂತರಾಜ ಈ ಕ್ಷೇತ್ರವನ್ನು ರಕ್ಷಣೆ ಮಾಡುತ್ತಿದ್ದಾನೆ. ಈ ಒಡಂಬೈಲು ಪದ್ಮಾವತಿಯ ದರ್ಶನಕ್ಕೆ ಹೊರ ರಾಜ್ಯಗಳಿಂದಲೂ ಎಲ್ಲ ಕಡೆಯಿಂದಲೂ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರುತ್ತಾರೆ. ವನಸಿರಿಯ ಮಧ್ಯೆ ಬಳೆ ಪದ್ಮಾವತಿಯು ನೆಲೆಸಿದ್ದಾಳೆ. ಬನ್ನಿ, ರಮಣೀಯವಾದ ಜೋಗ್ ಜಲಪಾತವನ್ನು ವೀಕ್ಷಿಸಿ ಬಳೆ ಪದ್ಮಾವತಿಯ ದರ್ಶನ ಪಡೆದು ಪುನೀತರಾಗೋಣ. ಹಾಗೆ ಆ ದೇವಿಯನ್ನು ಸಹ ಪ್ರಾರ್ಥಿಸೋಣ.